ಫ್ರೆಂಡ್ಸ್ ನೋಡಿ, ಬೆಳಗ್ಗೆ 4 ಓ ಕ್ಲಾಕಿಗೆ ಎದ್ದಿದ್ದೀನಿ. ರಾತ್ರಿ ತಂದಿರೋ ಮೊಟ್ಟೆ ಎಲ್ಲ ಹಂಗೆ ಇಟ್ಟಿದ್ದೀನಿ. ಸೊ ಏನೂ ಕ್ಲೀನ್ ಮಾಡಿಲ್ಲ, ಯಾಕೆಂದರೆ ಟೈಮ್ ಆಗೋಯ್ತು. ಎಲ್ಲ ಪಲಾವಿಗೆಲ್ಲ ಕಟ್ ಮಾಡಿಕೊಂಡು ಅಡುಗೆ ಮಾಡ್ಕೊಂಡು ಹಂಗಂಗೆ ಇಟ್ಟಿದ್ದೀನಿ. ಸ್ವಲ್ಪ ಇದನ್ನು ಕ್ಲೀನ್ ಮಾಡ್ಕೊಂಡು ಇವಾಗ ಪಲಾವ್ ಮಾಡಬೇಕು. ಟೈಮ್ ಆಗಿಬಿಟ್ಟಿದೆ ನಮ್ಮ ಮನೆಯವ್ರಿಗೆ. 4 ಓ ಕ್ಲಾಕ್ ಆಗಿದೆ ಆಲ್ರೆಡಿ. ಮಾರ್ನಿಂಗ್ ಎಲ್ಲರೂ ಹೇಗಿದ್ರೆ? ಚೆನ್ನಾಗಿರ ಅಂತ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. 4 ಓ ಕ್ಲಾಕ್ ಆಯಿತು. ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿಲ್ಲ, ಬಟ್ ಆದರೆ ರಾತ್ರಿಯೇ ಎಲ್ಲ ಫುಲ್ ರೆಡಿ ಮಾಡ್ಕೊಂಡಿದ್ದೀನಿ. ಟೊಮೊಟೊ, ಕೊತ್ತಂಬರಿ ಇದು, ಮತ್ತು ಇದರಲ್ಲಿ ಏನೇನು ಏನೇನು ತರಕಾರಿ ಇದೆ ಅಂತ ಅಂದರೆ ಇದರಲ್ಲಿ ಬಟಾಣಿ, ಕ್ಯಾರೆಟು, ಬೀಟ್ರೋಟು, ಬೀನ್ಸು, ಆಲೂಗೆಡ್ಡೆ ಮತ್ತು ಒಂದು ಗೆಡ್ಡೆಕೋಸು. ಇಷ್ಟು ತರಕಾರಿ ಕಟ್ ಮಾಡ್ಕೊಂಡಿದ್ದೀನಿ. ಯಾಕೆಂದರೆ ನಮ್ಮ ಮನೇಲಿ ಪಲಾವ್ ಏನೇ ಮಾಡಿದ್ರು ಸ್ವಲ್ಪ ತರಕಾರಿ ಸ್ವಲ್ಪ ಜಾಸ್ತಿ ಸಿಗಬೇಕು, ತುಂಬ ಇಷ್ಟ. ಸೊ ಹಂಗಾಗಿ ಇವಾಗ ಎಣ್ಣೆ ಬಿಟ್ಟಿದ್ದೀನಿ, ಒಗ್ಗರಣೆ ಹಾಕ್ತಿದ್ದೀನಿ. ಆ ಕಡೆ ಮೊಟ್ಟೆ ಬೇಯಿ ಹಾಕಿದ್ದೀನಿ. ವೆಜ್ ಪಲಾವೇನೆ, ಬಟ್ ಅದಕ್ಕೆ ನಮ್ಮ ಮನೆಯವರು ಊಟ ತಗೊಂಡು ಹೋಗ್ತಾರಲ್ಲ, ಸೊ ಹಂಗಾಗಿ ಅದಕ್ಕೊಂದು ಮೊಟ್ಟೆ ಇಡ್ತೀನಿ. ಮತ್ತು ಇನ್ನು ತರಕಾರಿ ಎಲ್ಲ ಕಟ್ ಮಾಡಿ ಫ್ರೂಟ್ಸ್ ಸಲಾಡ್ ಮಾಡಿಕೊಡ್ಬೇಕು ಅವರಿಗೆ. ಇನ್ನು ಹಾಫ್ ಆನ್ ಅವರಲ್ಲಿ ಪಲಾವ್ ಆಗಬೇಕು, ಎಗ್ ಬೇಯಬೇಕು, ಮೊಟ್ಟೆ ಎಲ್ಲ ಬೇಯಿಸಿ ಅವ್ರ ಬಾಕ್ಸ್ಗೆ ಹಾಕಿ ಪಲಾವ್ ಮಾಡಾಕಿ ಆಮೇಲೆ ಫ್ರೂಟ್ಸ್ ಎಲ್ಲ ಕಟ್ ಮಾಡೋರ್ಗೆ ಹಾಕಬೇಕು ಫ್ರೆಂಡ್ಸ್. ಅಂಬ್ಲಿನೂ ಮಾಡಬೇಕು ಸ್ವಲ್ಪ ಅವ್ರಿಗೆ, ಬಾಟ್ಲಿಗೆ ಹಾಕ್ಕೊಡ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟು ಅರ್ಧ ಗಂಟೆಲಿ ಆಗುತ್ತೋ ಇಲ್ಲೋ ಗೊತ್ತಿಲ್ಲ. ಬನ್ನಿ ಪಟ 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 ಅಂತ ಕೆಲಸ ಮಾಡ್ಕೊಳ್ಳೋಣ ಬನ್ನಿ. ಇವಾಗ ಮಾತಾಡೋ ಟೈಮ್ ಇಲ್ಲ, ಅಡುಗೆ ಆದಮೇಲೆ ಸಿಗ್ತೀನಿ. ಇವಾಗ ಬೇಗ ಬೇಗ ಪಲಾವ್ಗೆ ಎಣ್ಣೆ ಹಾಕಿದ್ದೀನಿ, ಇಟ್ಟಿದ್ದೀನಿ. ಬನ್ನಿ ಒಗ್ಗರಣೆ ಹಾಕೋಣ. ನೋಡಿ ಒಗ್ಗರಣೆ ಹಾಕ್ತಿದ್ದೀನಿ. ಈರುಳ್ಳಿನ ಕಟ್ ಮಾಡಿಟ್ಕೊಂಡಿದ್ದೀನಿ ರಾತ್ರಿನೇ. ನೋಡಿ ಫ್ರೆಂಡ್ಸ್, ನನ್ನ ರೊಟೀನು ಬೆಳಗ್ಗೆ 4 ಗಂಟೆಗೆ ಸ್ಟಾರ್ಟ್ ಆಗುತ್ತೆ. ಯಾಕೆಂದರೆ ತಿಂಡಿ ಮಾಡಿಕೊಡ್ಬೇಕಲ್ಲ, ಸೊ ಹಂಗಾಗಿ ಬೇಗ 4 ಗಂಟೆಗೆ ಎಲ್ಲ ಸ್ಟಾರ್ಟ್ ಆಗ್ಬಿಟ್ಟು 4 ಗಂಟೆ ಅಂದರೆ 3:45 ಎದ್ದೇಳ್ತೀನಿ ಆಲ್ಮೋಸ್ಟ್. ಎದ್ದು ನಾನು ಫ್ರೆಶ್ ಅಪ್ ಆಗಿ ವಾಶ್ರೂಮ್ಗೆ ಹೋಗಿ ಬಂದು ಎಲ್ಲ ರೆಡಿ ಮಾಡ್ಕೋಬೇಕಲ್ಲ. ಆಲ್ಮೋಸ್ಟ್ ನಾನು ರೆಡಿ ಮಾಡಿ ಇಟ್ಬಿಟ್ಟಿರ್ತೀನಿ ರಾತ್ರಿನೇ ಏನು ತಿಂಡಿ ಮಾಡಬೇಕು ಅಂತ. ಸೊ ಇವಾಗಲೂ ಅಷ್ಟೇ, ರಾತ್ರಿನೇ ಎಲ್ಲ ಸೆಟ್ ಮಾಡಿ ಇಟ್ಕೊಳೋದು ಸ್ವಲ್ಪ ಲೇಟ್ ಆಗೋಯ್ತು. ಸೊ ಹಂಗಾಗಿ ಎಲ್ಲ ಹಂಗಂಗೆ ಬಿಟ್ಬಿಟ್ಟು ಮಲಗಿದ್ದೀನಿ. ಆಲ್ಮೋಸ್ಟ್ ನಾನು ನೈಟೇ ಕ್ಲೀನ್ ಮಾಡ್ತೀನಿ, ಬಟ್ ಇಷ್ಟೊತ್ತಿನಲ್ಲೆಲ್ಲ ವಿಂಡೋ ಬೇಡ, ನನಗೆ ಸ್ವಲ್ಪ ಭಯ ಆಗುತ್ತೆ. ಆಲ್ಮೋಸ್ಟ್ ಎಲ್ಲ ಸೆಟ್ ಮಾಡಿ ಇಟ್ಟಿರ್ತೀನಿ. ಸೊ ಹಂಗಾಗಿ ಏನು ರಿಸ್ಕ್ ಅನ್ಸಲ್ಲ. ರಿಸ್ಕ್ ಅಂದರೆ ಬೆಳಗ್ಗೆ ಎದ್ದೇಳೋದೇ ಒಂದು ರಿಸ್ಕ್ ಅಷ್ಟೇ. ಬಟ್ ರಾತ್ರಿ ನಂಗೆ ಹುಷಾರಿರಲಿಲ್ಲ, ಹಾಸ್ಪಿಟ್ಲಿಗೆ ಹೋಗಿದ್ವಿ. ಹಾಸ್ಪಿಟ್ಲಿಗೆ ಹೋಗಿ ಬಂದು ಸುಸ್ತಾಗಿತ್ತು. ಸೊ ಹಂಗಾಗಿ ಎಲ್ಲ ಕಟ್ ಮಾಡಿ ಇಡೋ ಅಷ್ಟಿನೇ ಫುಲ್ ಫ್ಲಾಟ್ ಆಗೋದೆ. ಸೊ ಹಂಗಾಗಿ ಎಲ್ಲ ಹಂಗಾಗಿ ಬಿಟ್ಬಿಟ್ಟು ಮಲಗಿದ್ದೀನಿ ಇವಾಗ. ಇವಾಗ ಅದಕ್ಕೆ ಒಗ್ಗರಣೆ ಹಾಕ್ತಾಯಿದ್ದೀನಿ, ಟೈಮ್ ಆಗಿಬಿಟ್ಟಿದೆ. ನೀವು ಇದೇ ಥರ ಮಾಡ್ತೀರಾ? ನಿಮ್ಮ ರೊಟೀನ್ ಎಲ್ಲ ಎಷ್ಟು ಗಂಟೆ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿ ನನಗೆ. ಟೊಮೊಟೊ ಹಾಕ್ತಾಯಿದ್ದೀನಿ, ಈರುಳ್ಳಿ ಆಯಿತು.
ಈ ಟೊಮೊಟೊ ಕರಗಕ್ಕೆ ಒಂದು ಟಿಪ್ಸ್ ಗೊತ್ತಲ್ಲ ನಿಮಗೆ, ಸ್ವಲ್ಪ ಸಾಲ್ಟ್ ಹಾಕಿದರೆ ಟೊಮೊಟೊ ಎಲ್ಲ ಬೇಗ ಕರಗ್ಬಿಡುತ್ತೆ ಫ್ರೆಂಡ್ಸ್. ಆದರೆ ಇವಾಗ ಸ್ವಲ್ಪ ಸಾಲ್ಟ್ ಹಾಕಿರ್ತೀವಿ, ಬಟ್ ಆದರೆ ಲಾಸ್ಟಿಗೆ ಮತ್ತೆ ಉಪ್ಪು ಹಾಕ್ಬೇಕಾದ್ರೆ ಸ್ವಲ್ಪ ನೋಡ್ಕೊಂಡು ಉಪ್ಪು ಹಾಕಿ. ನೋಡಿ ಟೊಮೊಟೊ ಏನು ಕರಗಿದೆ. ಉಪ್ಪು ಹಾಕ್ಬಿಟ್ರೆ ಸ್ವಲ್ಪ ಅದೊಂದು ಟಿಪ್ಸ್ ಅಷ್ಟೇ, ಬೇಗ ಕರಗ್ಬಿಡುತ್ತೆ ಫ್ರೆಂಡ್ಸ್. ಓಕೆ ಬನ್ನಿ, ಇದಕ್ಕೆ ಏನೇನು ಮಸಾಲೆ, ಏನೇನು ಆಲ್ರೆಡಿ ನೀವು ಫಾಲೋ ಮಾಡೋದು ಗೊತ್ತು, ಬಟ್ ಏನೇನು ಮಸಾಲೆ ಹಾಕ್ತೀನಿ, ಅದೇ ನಾನು ಏನೇನು ಹಾಕ್ತೀನಿ ಅಂತ ತೋರಿಸ್ತೀನಿ ಫ್ರೆಂಡ್ಸ್. ಏನಿಲ್ಲ, ಸಿಂಪಲ್. 1 ಸ್ಪೂನ್ ಧನಿಯಾ ಪುಡಿ, 1 ಸ್ಪೂನ್ ಖಾರ ಪುಡಿ, ಆಮೇಲೆ ಸ್ವಲ್ಪ ಗರಂ ಮಸಾಲೆ, ಸ್ವಲ್ಪ ಅರಿಶಿನ, ಅಷ್ಟೇ. ಇಷ್ಟ ಫ್ರೆಂಡ್ಸ್, ಏನು ಮಸಾಲೆ ಇಲ್ಲ. ನಾವು ಪಲಾವಿದ್ದು ಅದು ಇದು ಏನೂ ಹಾಕಲ್ಲ. ಇಷ್ಟು ಹಾಕಿ ಮಿಕ್ಸ್ ಮಾಡೋದು. ನಾನು ನೋಡಿ ಫ್ರೆಂಡ್ಸ್, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋದನ್ನೇ ಮರ್ತ್ಬಿಟ್ಟಿದ್ದೀನಿ. ಇವಾಗ ಹಾಗೆ ತರಕಾರಿ ಹಾಕ್ಬಿಡ್ತಿದ್ದೆ, ಟೈಮ್ ಆಗೋಯ್ತಲ್ಲ. ನಾನು ಆಲ್ಮೋಸ್ಟ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಲ್ಲ, ಇದು ಮಾಡ್ತೀನಿ, ಬೆಳ್ಳುಳ್ಳಿ ಹಾಕ್ತೀನಿ ನಾನು. ಬಟ್ ಇವಾಗ ನಾನು ಬೆಳ್ಳುಳ್ಳಿ ಸೋಸ್ಕೊಂಡಿಲ್ಲ, ಬಟ್ ಅದು ಒಗ್ಗರಣೆಗೆ ಹಾಕ್ಬೇಕಿತ್ತು. ಇವಾಗಲೂ ಒಗ್ಗರಣೆನೇ ಫಸ್ಟ್ ಸ್ಟಾರ್ಟಿಂಗ್ಗೆ ಹಾಕ್ಬೇಕಿತ್ತು ಅದನ್ನು. ಸೊ ಹಂಗಾಗಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇತ್ತು ಮನೇಲಿ. ನಾನು ಹಿಂಗೆ ಒಂದೊಂದ್ಸಲ ಮರ್ತೇ ಬಿಡ್ತೀನಿ ಫ್ರೆಂಡ್ಸ್, ನೀವು ಹಿಂಗೇನಾ ಅಂತ ಕಮೆಂಟ್ ಮಾಡಿ ಹೇಳಿ. ಇವಾಗ ತರಕಾರಿ ಹಾಕೋಣ ಬನ್ನಿ. ತರಕಾರಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಎಲ್ಲ ಫುಲ್ ರೆಡಿ ಆಗಿದೆ. ಇವಾಗ ಇದಕ್ಕೆ ಅಕ್ಕಿ ಹಾಕೋಣ ಬನ್ನಿ. ಅಕ್ಕಿ ಎಲ್ಲ ಹಾಕಾಯ್ತು. ಸ್ವಲ್ಪ ಅವಾಗ ಸ್ವಲ್ಪ ಉಪ್ಪು ಹಾಕಿದ್ದೀವಿ, ಇವಾಗ ಸ್ವಲ್ಪ ನೋಡಿ ಹಾಕೋಬೇಕು ಉಪ್ಪನ್ನ. ನೋಡಿ ಫಿಶೆಲ್ಲ ಹಾಕಿಟ್ಟಿದ್ದೀನಿ ಪಲಾವ್ಗೆ. ಸೊ ಹಂಗಾಗಿ ಇವಾಗ ಏನಾಯ್ತು ಅಂದರೆ ಫ್ರೆಂಡ್ಸ್, ಇಲ್ಲಿ ನೋಡಿ ಫ್ರೆಂಡ್ಸ್, ಟೈಮ್ ಆಯಿತು ಅಂತ ನಾನು ಕೊತ್ತಂಬರಿ ಕಟ್ ಮಾಡಿ ಇಟ್ಬಿಟ್ಟು ಕೊತ್ತಂಬರಿನೇ ಹಾಕಲಿಲ್ಲ. ನಮ್ಮನೇಲಿ ಕಾಕ್ರೋಚ್ ನೋಡಿ ಫ್ರೆಂಡ್ಸ್, ಏನು ಮಾಡೋದು ಈ ಕಾಕ್ರೋಚ್ಗೆ? ಹಾಂ, ಅಯ್ಯೋ ಹೋಯ್ತು ಹಂಗೆ, ಇದ್ರೊಳಗಡೆಗೆ ಹೋಯ್ತು ಹಿಂಗೆ. ಬನ್ನಿ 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 ಬನ್ನಿ, ಪಾತ್ರೆ ಎಲ್ಲಿಂದ ವಾಶ್ ಮಾಡೋದು ಅಂತಲೇ ಗೊತ್ತಾಗ್ತಿಲ್ಲ ಪಾತ್ರೆ, ಅಷ್ಟೊಂದು ಪಾತ್ರೆಗಳು. ಎಗ್ಗು ಎಗ್ಗು ಸುಲ್ದಿರ. ಓಕೆ, ಎಗ್ಗೆಲ್ಲ ಸುಲ್ದಾಯ್ತು. ಇಲ್ಲಿ ನೋಡಿ ಫ್ರೆಂಡ್ಸ್, ಗಮ್ ಅಂತಿದೆ ಪಲಾವು, ಕಾಣಿಸ್ತಾ ಇದೆಯಾ? ಅಪ್ಪ ನೋಡೋಕ್ಕೆ ತೋರಿಸ್ತೀನಿ ಬ್ಯಾಕ್ ಕ್ಯಾಮ್ರಾ ನೋಡಿ. ಪಲಾವ್ ಗಾಯ್ಸ್, ಬನ್ನಿ ತಿನ್ನೋಣ, ಮಿಕ್ಸ್ ಮಾಡೋಣ ಬನ್ನಿ. ವೆಜಿಟೇಬಲ್ ಪಲಾವ್ ರೆಡಿ. ನಾನು ಮಾಡೋ ಥರ ಮಾಡಿ ನೋಡಿ ಫ್ರೆಂಡ್ಸ್, ಇನ್ನೊಂದು ಸಲ ಮಾಡ್ಕೊಂಡು ತಿಂತೀರಾ, ಅಷ್ಟು ಚೆನ್ನಾಗಿರುತ್ತೆ ಟೇಸ್ಟಿಯಾಗಿ. ಈ ಪಲಾವಿಗೆ ಇದಕ್ಕು ವೆಜಿಟೇಬಲ್ ಪಲಾವ್ ರೆಡಿ. ಅವರು ನಮ್ಮ ಮನೆಯವರು ಒಂದೊಂದು ದಿವಸ ಮಧ್ಯಾಹ್ನ ಊಟಕ್ಕೆ ಬರ್ತಾರೆ, ಒಂದೊಂದು ದಿವಸ ಬರಲ್ಲ. ಸೊ ಇವತ್ತು ಊಟಕ್ಕೆ ಬರಲ್ಲ ಅಂತ ಹೇಳಿದರು. ಸೊ ಹಂಗಾಗಿ ಅವ್ರಿಗೆ ಮಧ್ಯಾಹ್ನಕ್ಕೂ ಬಾಕ್ಸ್ಗೆ ಹಾಕ್ಬಿಡೋಣ. ಇದಕ್ಕೂ ಒಂದು ಎಗ್ಗು ರೆಡಿ. ಓಕೆ, ಬಿಸಿ ತಣ್ಣಗಾಗ್ಬಿಡುತ್ತೆ. ನನ್ನ ಮಗಳು ಇದ್ದಾಳೆ ಒಬ್ಬ. ಪಲಾವ್ ರೆಡಿ. ಒಂದು ಬೆಳಗ್ಗೆ ಟಿಫನ್ಗೆ, ಒಂದು ಮಧ್ಯಾಹ್ನ ಊಟಕ್ಕೆ. ಸಖತ್ತಾಗಿದೆಯಲ್ಲ ನೋಡಿ, ನಿಮಗೂ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಈ ಥರ ಪಲಾವ್ ನೋಡಿ ಫ್ರೆಂಡ್ಸ್, ಸೂಪರಾಗಿರುತ್ತೆ. ಕೆಲಸ ಮಾಡ್ತೀವಿ ಅಂತ ರಾತ್ರಿ ಹೊತ್ತೆಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ಬೇಗ ಬೇಗ ರೆಡಿ ಆಗಿಬಿಡ್ತೀವಿ. ಪಾತ್ರೆನೂ ವಾಶ್ ಆಯಿತು, ಅಡುಗೆ ಮನೆಯೂ ಕ್ಲೀನ್ ಆಯ್ತು. ಇವಾಗ ಮನೆ ಕಸ ಗುಡಿಸ್ಬೇಕು. ಮನೆ ಕಸ ಗುಡಿಸಿ ಸ್ವಲ್ಪ ವರ್ಕೌಟ್ ಮಾಡಬೇಕು. ಒಂದು ವಾರದಿಂದ ಸ್ವಲ್ಪ ಹೆಲ್ತ್ ಇಶ್ಯೂ ಇತ್ತು, ಸೊ ಹಂಗಾಗಿ ಏನೂ ಮಾಡೋಕ್ಕಾಗಿಲ್ಲ. ನೋಡಿದ್ರಲ್ಲ, ಸ್ವಲ್ಪ ಲೋಯರ್ ಟಮ್ಮಿ ಇದೆ ನನಗೆ. ಬಟ್ ಅವಾಗ ವರ್ಕೌಟ್ ಸ್ಟಾರ್ಟ್ ಮಾಡಿದ್ದೆ, ಬಟ್ ಕಂಟಿನ್ಯೂ ಮಾಡಬೇಕಿತ್ತು. ನಾನು ವರ್ಕೌಟ್ ಸ್ಟಾರ್ಟ್ ಮಾಡಿದಾಗ ನನ್ನ ಮಗಳು 9 ಮಂತ್ಸ್ ಇದ್ಲು. ಸೊ ಅವಾಗ ವರ್ಕೌಟ್ ಸ್ಟಾರ್ಟ್ ಮಾಡಿದ್ದೆ. ನೀವು ನಂಬಲ್ಲ, ಬೇಕಾದ್ರೆ ಯಾವಾಗಲಾದ್ರೂ ನಂದು ಸ್ವಲ್ಪ ಇನ್ನೂ ಸ್ವಲ್ಪ ಬೆಳ್ಳಿ ಸಣ್ಣ ಆದಮೇಲೆ ವರ್ಕೌಟಿನ ವೀಡಿಯೋ ಹಾಕ್ತೀನಿ ನೋಡಿ. 78 kg ಇದ್ದೆ ಫ್ರೆಂಡ್ಸ್, ಇವಾಗ ಈ ರೇಂಜಿಗೆ ಬಂದಿದ್ದೀನಿ. ಸ್ವಲ್ಪ ಗ್ಯಾಪ್ ಕೊಟ್ಟೆ. ಇವಾಗ ಒಂದು ನಾನು 6 ಮಂತ್ 1 ಇಯರಿಂದ ನಾನು ಏನೂ ಮಾಡೋಕ್ಕೆ ಹೋಗಲಿಲ್ಲ, ಸುಮ್ಮನೆ ಆಗಿಬಿಟ್ಟೆ. ನನ್ನ ಮಗಳು ನೋಡ್ಕೊಳ್ಳೋದು, ಮನೆ ಕೆಲಸ, ಅದು ಇದು ಅಂತ ಬ್ಯುಸಿನೆಲ್ಲ ವರ್ಕೌಟ್ ಮಾಡೋಕ್ಕಾಗಲಿಲ್ಲ. ಬಟ್ ಇವಾಗ ಮತ್ತೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಲೋಯರ್ ಬೆಳ್ಳಿ ಇದೆ, ಕರಗ್ಸೋಣ ಅಂತ. ಓಕೆ ಫ್ರೆಂಡ್ಸ್,
ಎದ್ದೆ, ಬೆಳಕರ್ದೈತೆ, ತಿಂಡಿ ಆಗಿತ್ತಲ್ಲ, ನಾನು ನನ್ನ ಮಗಳು ತಿಂಡಿ ಕೂತಿದ್ದೆ. ಚೆನ್ನಾಗಿದೆಯಾ ಮುದ್ದು ತಿಂಡಿ? ಪಲಾವ್ ಚೆನ್ನಾಯ್ತಾ? ಬೇಗ ಬೇಗ ತಿನ್ನಬೇಕು, ಬರೀ ತರಕಾರಿ ಆರಿಸ್ಕೊಂಡು ತಿನ್ನೋದಲ್ಲ, ಓಕೆನಾ?
ಅಮ್ಮನವರ ಇಲ್ಲಿ ತಾಳತೆ.
ಅದಾ ಬಟಾಣಿ ಮಗಳೇ, ಬಟಾಣಿ, ಬೀನ್ಸು, ಕ್ಯಾರೆಟು, ಗೆಡ್ಡೆಕೋಸು ಹಾಕಿದ್ದೀನಿ. ಚೆನ್ನಾಯ್ತಾ? ಟೇಸ್ಟ್ ಓಕೆನಾ? ಇದ್ದೀನಿ. ಸ್ವಲ್ಪ ವರ್ಕೌಟ್ ಮಾಡಿದ್ನಾ, ಮಲ್ಕೊಬಿಟ್ಟೆ, ಹಂಗೆ ಚೆನ್ನಾಗಿದೆ ಬಂತು ನನ್ನ ಮಗಳ ಜೊತೆ. ಸೊ ಹಂಗಾಗಿ ಇವಾಗ ಎದ್ದೆ. ಟೈಮ್ ಆಲ್ರೆಡಿ 10 o'clock ಆಗ್ಬಿಟ್ಟೈತೆ.
ಅಮ್ಮ ಏನು ದಾನ ಮಾಡಿ ಮಾಮಿ ಮಾಯ.
ಸ್ನಾನ ಮಾಡಿ ಮಾಮಿ ಇನ್ನೂ ಮಾಡಿಲ್ಲ ಮಗಳೇ, ನಾನು ಸ್ನಾನನೂ ಮಾಡಿಲ್ಲ. ಪಪ್ಪಗೆ ತಿಂಡಿ ಮಾಡಿಕೊಟ್ನಲ್ಲ ಬೇಗ ಎದ್ದು.
ಅಮ್ಮ ಏನು ಸುತ್ತನು ಇತ್ತೀಯ?
ಕುಂಕುಮನ ಇಟ್ಕೊಂಡೆ ಸುಮ್ಮನೆ. ನೀನು ಬಿಡಲ್ವಲ್ಲ, ಈಗ 2 ನಿಮಿಷಕ್ಕೆ ಬಂದು ಅಳಿಸ್ತೀಯಲ್ಲ ನೋಡು, ಆಯ್ತಲ್ಲ ನೀನು. ಇಲ್ಲ ಫ್ರೆಂಡ್ಸ್, ನಾನು ಹಣೆ ಸ್ಟಿಕ್ಕರ್ ಇಡೋಂಗಿಲ್ಲ, ಕುಂಕುಮ ಗಿಡ ಕುಂಕುಮ ಇಟ್ಟಿದ್ದೀನಲ್ಲ, ಅದಕ್ಕೆ ಸ್ನಾನ ಮಾಡಿ ಪೂಜೆ ಮಾಡಿ ಮಾಮಿ ಮಾಡ್ಕೊಂಡು ಕುಂಕುಮ ಇಟ್ಕೊಂಡಿದ್ದೀಯ ಹಣೆಗೆ ಅಂತ ಹೇಳ್ತಾಳೆ ಫ್ರೆಂಡ್ಸ್. ಬಿಡಲ್ಲ, ನಾನು ನಡೆದೀವಿ ಆಲ್ಮೋಸ್ಟು ಕುಂಕುಮನೂ ಸ್ಟಿಕ್ಕರು ನೋಡ್ತಾ ಇಲ್ಲಲ್ಲ ಅವಳು, ಏನು ಬಿಡಲ್ಲ, ಎಲ್ಲ ಅಳಿಸ್ತಾಳೆ
ಏನು ದಾನ ಮಾಡಿ, ಏನು ದಾನ ಮಾಡಿ ಮಾಮಿ ಮಾಡಿ ಸುತ್ತನ ಇಕ್ಕಿ ಓಟ ಮಾಡಿಯ.
ನೋಡಲಿ. ಅವಳುವೇ ಸ್ನಾನ ಮಾಡಿ ಕುಂಕುಮ ಮಾಡ್ಕೊಂಡು ಮಾಮಿ ಮಾಡ್ತಾಳಂತೆ. ಮಾಮಿ ಮಾಡ್ತಾಳೆ, ಅವಳಿಗೂ ಇಟ್ಟಿರ್ತೀನಿ, ಬಟ್ ನನ್ನ ಹಣಲ್ಲಿ ಬಿಡಲ್ಲ. ಬಂದು ಹಿಂಗೆ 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 ಅನ್ಕೊಂಡು ಅವಳು ಇಟ್ಕೊಂಡು ಎಲ್ಲ ಅಳ್ಸಾಕ್ಬಿಡ್ತಾಳೆ, ಸ್ಟಿಕ್ಕರು ಎಲ್ಲ ಕಿತ್ತಾಕ್ಬಿಡ್ತಾಳೆ. ಓಕೆ ಫ್ರೆಂಡ್ಸ್, ತಿಂಡಿ ತಿನ್ನೋಣ ಬನ್ನಿ. ಸೂಪರ್ ಆಗೈತೆ ಅಲ್ಲ ಮುದ್ದು? ಪಲಾವ್ ಚೆನ್ನಾಗೈತೆ. Okay friends.
Okay guys, ನೋಡಿರಲ್ಲ, ನಾನು ಬೆಳಗ್ಗೆ 4 o'clock start ಆದರೆ 10 o'clockವರೆಗೂ ಎಷ್ಟೆಲ್ಲ ಕೆಲಸ ಮಾಡ್ತೀನಿ ಅಂತ. ಬೆಳಗ್ಗೆ ರೊಟೀನ್ ಈ ಥರ ಇರುತ್ತೆ. ಓಕೆ, ನಾನು ವೀಡಿಯೋನ ಯಾರೆಲ್ಲ ನೋಡಿದ್ರು ಅವರಿಗೆಲ್ಲ ತುಂಬ thanks. ಹಿಂಗೆ ಸಪೋರ್ಟ್ ಮಾಡ್ತಾಯಿರಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Okay, bye.